ಭಾನುಮತಿ ಪಾತ್ರಕ್ಕೆ 201 ರೂಪಾಯಿ ಹಾರಿ ಮಾಡಿರ್ತಾರೆ.
ಈ ಕಲಾಕಾಣಿಕೆ ಕೊಟ್ಟಂತ ಅಪ್ಪು ಅಣ್ಣನವರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಕ್ಷೇಮವಾಗಲಿ ಕಾಂತ ನಿನಗೆ, ಹೋಗು ದೊರಕೆ ಬೇಗನೆ, ಹೋಗು ದೊರಕೆ ಬೇಗ. ಸುಂದರಾಂಗನ ಘೋರ ರಣದಿ ಜಯವ ಪೊಂದುತ ಬಾರು ಜವದೆ. ಆ ಎತ್ತುವೇನು ಪ್ರೇಮದಾರುತಿ, ಬೆಳಗುವೇನು ಮುತ್ತಿನಾರುತಿ, ಜಯವ ಪೊಂದುತ ಬಾರು ಜವದೆ, ಜಯವ ಪೊಂದುತ ಬಾ. ಅಹೇ ಕಾಂತ, ನಾವಿಬ್ಬರು ಹೋಗುವ ಸಮಯದಲ್ಲಿ ಯಾವ ಯುದ್ಧ ಬಾರದೆಂದು ನಿನಗೆ ಆರತಿಯನ್ನು ಬೆಳಗಿದ್ದೆನು.
ಹೌದೇನು ಸುಂದರಿ?
ಆದಷ್ಟು ಹೋಗಿ ಪಟ್ಟು ಪಿತಾಂಬರವನ್ನು ತೊಟ್ಟುಕೊಂಡು ಬೇಗ ಬರುವನು ಕಾಂತ ಮಹಾಗುಣವಂತ.
ನಿನ್ನ ಇಷ್ಟದಂತಾಗಲಿ ಕಾಂತೆ.
ಅಹೋ ಸೂರ್ಯನಂದನ,
ಆಹೋ ದುರ್ಯೋಧನ,
ಘೋಷಯಾತ್ರೆಗೆ ಜಾಗೃತಿಯಿಂದ ತೆರಳು.
ಹಾ.
ಅಹೋ ಶಕುನಿ, ಶಲ್ಯ, ದ್ರೋಣ, ಕೃಪಾಚಾರ್ಯ, ಅಶ್ವತ್ಥಾಮ ಮೊದಲಾದ ಸೂರರೇ, ಜಾಗೃತಿಯಿಂದ ದೈತ್ಯವನಕ್ಕೆ ತೆರಳಿರಿ.
ಆಹೋ ರಾಜ, ಹಾ.
ನಿಮ್ಮ ನಿಮ್ಮ ಕುಟುಂಬ ಸಮೇತರಾಗಿ ಹೊರಡಿರಿ. ಬಳಿ ಬಳಿ ರೈಯಲೈ ಸಾರಥಿ ಛತ್ರ ಚಾಮಂಗಳಂ ಪಿಡಿದು ಜಯ ಬೇರಿನಾದವ ಮಡಿಸು, ಹೆಗ್ಗಳಿ ಬೊರ್ಗಳಿ ಮಾಡಿಸು, ಸಕಲ ಪರಿವಾರ ಮುಂದೆ ನಡೆಸು, ಕಳಸ ಕನ್ನಡಿಯ ಮಿಡಿಸು, ಪಾದ ಭಜಂತ್ರಿಯಂ ಕರಸು, ವಾರಂಗನ ಬಳಿಗಳ ಸಾರಥಿ ಅತಿ ಜಾಗೃತಿ.
ಭೂಪತಿ, ಎಂದು ಕೇಳಿದೆ.
ಬಳಿರೇ ಎಲೈ ಮಾನವ, ಸರ್ವಕೋಟ್ಯ ಸೂರ್ಯ ಕಾಂತಿಯ ಸರಿಸಮನವಾಗಿ ಚಂದ್ರನ ಕಂಪಿಸುವ ವಾಸುದೇವನ ಶ್ರೀಮನ್ನಾರಾಯಣಿಗೆ ಭಕ್ತನ ಕಂಡೆ, ಇಂದ್ರ ಮಹಾರಾಜನ ಅಗ್ನೇ ಕಂಡೆ, ಇಂದ್ರಜಲ್ಲ ಮಹೇಂದ್ರ ಜಲ್ಲ ಸಮುದ್ರ ರಾಜನ ಮಗನ ಜಲದ ಕೈಡು ಕಂಡೆ. ಬಳಿರೆ ಹಲಲ ಹಂತ ಪ್ರತಿದಾರಿ ಒಂದು ಕೇಳೋದಕ್ಕೆ ನಿನ್ನ ಜನನಿ ಜನಕರ ನಾಮದ
ಓಹೋ ದೇವ ನಾರದ, ಅಂದ್ರೆ ಈ ಹಟ್ಟದ ಮೇಲೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ನನ್ನನ್ನು ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ.
ಬಳಿರೇ ಎಲೈ ಸಾರಥಿ, ಎನ್ನ ನಾಮಗೆ ಕೇಳಿದ ನಿನ್ನಲ್ಲಿ ಉಂಟಾಗಿದ್ದವೆ ಹೇಗೆ? ಶ್ರೀ ಮಹತ್ಕೋಟೆ ಮುಕ್ತ ತಟಕಟಿತ ಸೂರ್ಯ ಖಾತಿ ಮೇಟಿಂದು ಕುಂಭ ಪ್ರಿಯ ಬಕ ಬಾವ ಇಂದ್ರ ಜಲ ಮಹೇಂದ್ರ ಜಲ ಸಕಲ ವಿದ್ಯೆಯನ್ನು ಬಳಸಿಕೊಂಡು ಎದುರಾದ ವೈರುಗಳು ಪಕ್ಕ ಎಲ್ಲ ಚಿತ್ರ ಜಾಗೃತಿ ಜಾಗೃತಿ.
ಭಲೇ ಚಿತ್ರಸೇನ ಮಹಾರಾಜರಾದರೆ ಈ ಶೃಂಗಾರವಾದ ಸಭಾಮಂದಿರಕ್ಕೆ ಬಂದ ಕಾರಣವೇನು ರಾಜ ರವಿಕೋಟಿ ತೇಜ?
ಬಳಿರೇ ಎಲೈ ಸಾರಥಿ, ಶೃಂಗಾರ ಮಂಟಪಕ್ಕೆ ಕಾರಣವೇನೆಂದ್ರೆ ಮಹಾರಾಜನ ಹಾಗೆ ನೇಮಿಸಿ ಕಾಲ ಬಲವಾದಿ ಕಂಡಿಯ ಸಾರಥಿ, ಅತಿ ಜಾಗೃತಿ.
ಏನು ದೇವ? ನಿನ್ನಿಚ್ಚಿದಂತಾಗಲಿ ದೇವ. ಮತ್ತೇನು ತಮ್ಮ ಸಂಗತಿ? ಉಗ್ರಸೇನ.
ಚಾತುರ ಮಧ್ಯವಚನ ಸಾರಥಿ, ಪ್ರತಿಮಾತೆ ಉತ್ತರ ಬರುವಂತ
ನಿನ್ನಿಚ್ಚಿದಂತಾಗಲಿ ಸ್ವಾಮಿ.
ಅಮರಾವತಿ ಪಟ್ಟಣಕ್ಕೆ ಹೋಗಿ ಚಂಡ ಚಂಡ ಗಂಡ ಗಲಿಗಳ ಗಂಡ ಮಾರ್ತಂಡ ಎನ್ನ ಮಂತ್ರಿ ಉಗ್ರಸೇನ ಕರ್ತರುವಂತ ಸಾರಥಿ, ನೀನು ಹೋಗುವಂತ ಜಾಗೃತಿ.
ನಿನ್ನಿಚ್ಚಿದಂತಾಗಲಿ ಸ್ವಾಮಿ. ಪೀಠವನ್ನು ಅಲಂಕರಿಸಿದ ಜಾಗೃತಿ.
Bommasamudra Ningappa 201, Kumari Shastri 501, Pamanna Hanjini 501, Ramesha 501, Honnalli Adappa 2100.
ಏ ಇಲ್ಲಿ ಎದಕ್ಕೆ ಹಂಗ್ ಗುದ್ದಾಡ್ತದ್ರಿ? ಏ ಏತ, ಏ ಏನ್ ಬೇಕು ಹೇಳ? ಏ ಏ ಏನ್ ಬೇಕು ಹೇಳ್ರ ನಿಮ್ಗೆ? ಏ ಎದಕ್ಕೆ ಹಂಗ್ ಗುದ್ದಾಡ್ತದ್ರಿ? ಎದಕ್ಕೆ ಹೇಳ? ಏ ನೀವನ್ನ ಆಡ್ತ್ರ?
ಈತ ಕೂಡ ಜುಮ್ಮನವಲ್ಲ, ಬೆಳಕರ್ದಂಗಲ್ಲ. ಗುಡಿ ಗುಡಿಲೆಂದು ಬಂದವರನ್ನು ಅಂದು ಕೇಳಿದೆ ದೇವ ದಿವ್ಯ ಪ್ರಭಾವ.
ಬಳಿರೇ ಎಲೈ ಮಾನವ
ದೇವ
ಶ್ರೀಮತ್ ಸಮಸ್ತ ನಿಸ್ತಲ ವಿಜೃಂಭಿತ ನವರತ್ನ ಸಕಿತ ಸ್ವಪ್ರಶಕ್ತಿ ರತ್ನಮಣಿಯ ಪ್ರಭಾಪೂರಿತ
ಹರೇ
ಮಾನವ
ದೇವ
ದಿವ್ಯ ಭುಜ ಕೀರ್ತಿಗಳಿಂದ ಸರ್ವಭರಣ ಭೂಕುಶಿತನಾಗಿ ಮತ್ಕರದ ತಲೆಯ ಮಾನವನಾದ ನೀಡು ಕಟ್ಟು ಬಿಡಿದು ಜಲಿ ಜಲಿ ಬಿಡಿಸಿದ ಮಾತ್ರಕ್ಕೆ ಭೂಮಂಡಲಾಧಿಪರ ಎದೆವರೆದು ಗದುರಡಿಗೆ ನಿಶ್ಚೇತರಾಗಿ ಈ ಬಡಿಗೆ ಬಿದ್ದರು.
ದೇವ
ಎನ್ನ
ಎಡಬಲದ ಕುಡಿ ಮಿಷ ಎಂಬ ತುಡಿಕೆ ತೇಡುತ್ತ ಬಂದ ವೀರಾದಿ ವೀರ ಅಂದಾರೆಂದು ಕೇಳುವುದಕ್ಕೆ ನೀನು ದಾರನರು.
ಓಹೋ ದೇವರಾನದಾರಂದರೆ ಈ ಹಟ್ಟದ ಮೇಲೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ನನ್ನನ್ನು ಸಾರಥಿ ಎಂದು ಕರೆಯುತ್ತಾರೆ ದೇವ. ಜಾರಿ ಬಿದ್ದಿಯ ಪ್ರಾಣ ಸ್ವಾದ ಮಾವ.
ಬಲಿರೇಯನ ಈ ಸಾರಥಿ ನಮ್ಮ ನಾಮಾಂಕಿತವೇನೆಂದು ಕೇಳಿದೆಯಾ?
ಹೌದು ಸ್ವಾಮಿ.
ಈ ಧರಾಮಂಡಲದಲ್ಲಿ ಸುರಾಸುರನ ಸರ್ವ ವೈಭವದಿಂದ ಪರಿಪಾಲಿಸುವ ಶ್ರೀಮನ್ನೀಲಕಂಠನ ಪಾದಾರವಿಂದಗಳಿಗೆ ಸಾಧನಾಗಿ ಮತ್ತು ಅವರ ಅನುಗ್ರಹಕ್ಕೆ ಪಾತ್ರನಾಗಿ ಬಲರ ಅಮರಾವತಿಯ ರಾಜನಾದ ಇಂದ್ರ ಮಹಾರಾಜನ ಶ್ರೇಷ್ಠ ಗುಣಗರಿಷ್ಠ ಲಾ ಸಾರಥಿ.
ದೇವಾ.
ಬಲಿರೇ ವೀರಾದಿ ವೀರ ರಣರಂಗಧೀರ ದೂರ್ತರ ಪ್ರಖ್ಯಾತಿವಂತನಾದ ಉಗ್ರಸೇನ ಮಹಾಮಂತ್ರಿ ಎಂದು ತಿಳಿಯಲೇ ಸಾರಥಿ. ವರ್ಷ ಜಯ ಬೇರೆ ಜಾಗೃತಿ.
ಉಗ್ರಸೇನ ಮಹಾರಾಜರಾದರೆ ಈ ಶೃಂಗಾರವಾದ ಸಭಾಮಂದಿರಕ್ಕೆ ಬಂದ ಕಾರಣವೇನು ಸ್ವಾಮಿ? ಸಜ್ಜನಾ ಪ್ರೇಮಿ.
ಬಲಿರೇಯನ ಈ ಸಾರಥಿ ಶೃಂಗಾರವಾದ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಹೌದು ದೇವ.
ಈ ಉದ್ಯಾನವನ್ನು ಮೃತ್ಯು ಮಾಡುವುದಕ್ಕೆ ಬರೋಣವಾಯಿತು ಕಂಡಿಯ ಸಾರಥಿ. ತಿಳಿದ ಅನುಭವ ಸಂಗತಿ ನಮ್ಮ ರಾಜನ ತೋರಿಸಿ ಜಾಗೃತಿ.
ನಿನ್ನೆಚ್ಚದಂತಾಗಲಿ ದೇವ, ಪೀಠವನ್ನು ಅಲಂಕರಿಸುವುದು ಜಾಗೃತಿ.
ನಮೋ ನಮೋ ರಾಜ ರವಿಕೋಟಿ ತೇಜ.
ಐಶ್ವರ್ಯ ಮಸ್ತಿ ಮಂತ್ರಿ, ಸರ್ವ ಕಾರ್ಯದಲ್ಲಿ ನೀನೇ ಸ್ವತಂತ್ರ.
ಓಹೋ ಉಚ್ಚಪೀಕರನಾದ ಚಿತ್ರಸೇನ ಮಹಾರಾಜ.
ಮಂತ್ರಿ,
ಈ ಕ್ಷಣದ ಎನ್ನೆಂ ಕರೆಸಿದ ಕಾರಣವೇನು ಬರದಿಂದ ಬೇಳು ರಾಜ ರವಿಕೋಟಿ ತೇಜ.
ಯಾಗ್ರಂತ ಉಗ್ಗರಿಸ ಉಗ್ರಸೇನೇ.
ಓಹೋ ಚಿತ್ರಸೇನ ಮಹಾರಾಜನೇ,
ನಮ್ಮಲ್ಲಿರುವ ನತರು ಬಹು ಜಾಗ್ರತೆಯಿಂದ ಕಾಪಾಡಿಕೊಂಡಿರುವನು.
ಓ,
ಅದು ಯಾವುದಂದರೆ
ಅದು ಯಾವ ರಾಜ?
ಮಲ್ಲಿಗೆ, ನಾಗಮಲ್ಲಿಗೆ, ಸೇವಂತಿಗೆ, ಪುರನಾಗ, ಸರನಾಗ ಮೊದಲಾದ ಪುಷ್ಪಲತಗಳನ್ನು ಬಹು ಜಾಗ್ರತೆ ಕಾಪಾಡಿಕೊಂಡಿರುವರು. ಓಹೋ ಮಂತ್ರಿ, ಇಲ್ಲದ ಹಿತ್ತಾಗ ನೋಡು, ನವಿಲ ಕೋಗಿಲು ಕಪುತ ಸಂಘ ಹಂಸ ಶಕುಲ ಮಹರ್ತ ಸಿಂಹ ಸಿಂಹ ಮೊದಲಾದ ಚೆನ್ನಾಗಿ ಕಾಪಾಡಿ ಮಾಡುವಂತ ಒಣತಲನೇ ಆಗ್ರಹವನ್ನು ಮಾಡುವ ಒಣಬಾಗ್ರೆ ವಿಳಂಬ ಮಾಡುವ ಹೋಗಲಿ ಬೇಗನೆ ನೀವು ನಿರ್ಧಾರ ಮಾಡ್ಕೊಂಡು
ಓಹೋ ರಾಜ, ಆಹೋ ಉದ್ದತ್ ಬಲಶಾಲಿಯಾದ ರಾಜೇಂದ್ರ
ಮಂತ್ರಿ
ದುರ್ಯೋಧನ, ಕರ್ಣ,
ಮಾಡಿದ್ದೀರಿ ನೀವು.
ನೀನು ಹೇಳಿದ ಮೃದು ಮಧುರ ವಚನಕ್ಕೆ ನನಗೆ ಮಹದಾನಂದವಾಯಿತು. ನಿನ್ನ ಪರಾಕ್ರಮಕ್ಕೆ ನನಗೆ ಮಿತಿಯಿಲ್ಲದ ಸಂತೋಷವಾಯಿತು.
ಭಲ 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 ಭಲ.
ಇನ್ನು ಮೇಲೆ ನಿಮ್ಮ ಶೌರ್ಯಕ್ಕೆ ಅಡ್ಡಿ ಯಾರು ಇರುವರು? ಬಾಪು ಬಾಪುರೆಯವರ ಹೃದಯ ಗರ್ಭ ಇಬ್ಬಾಗ ಮಾಡುವ ದುರಧೀರಾತ್ರಿ ಕನ್ಯೆ ನಾನಿರಲು ನಿನಗೆ ಬಂದ ಭಯವೇನು ಕಂಡಿಯ ರಾಜೇಂದ್ರ ಸದ್ಗುಣ ತೇಜ.
ಬಹಳ ಅಬ್ಬರತರ ಸುಗ್ಗನಾದ ಉಗ್ರ ಸೇರಲೆ.
ಓಹೋ ಚಿತ್ರಸೇನ ಮಹಾರಾಜನೇ,
ಈ ವನದ ದಾರ ಬಂದ ಕಾಲಕ್ಕೆ ಪ್ರವೇಶ ಮಾಡಿಸಲೇಬೇಡ. ಈಗ ನೋಡಿ, ಈ ವನದರವನ್ನು ಬಹು ಜಾಗ್ರತೆಯಿಂದ ಕಾಪಾಡಿಕೊಂಡಿರುವನು. ಖಂಡಿಯ ಒಣದಿರಲೇ ವೀರಾದ ವೀರಲೇ.
ಅಹೋ ಚಿತ್ರಸೇನ ಮಹಾರಾಜನೇ, ನಿಮ್ಮ ಆಜ್ಞೆಯಂತೆ ದಾರಾದರೂ ಈ ತೋಟದೊಳಕ್ಕೆ ಬಂದರೆ ತತ್ತರಾದವರು
ಓ ಅಂದ್ರೆ ಭಲ
ಈ ಭೂಮಂಡಲಕ್ಕೆ ಅಪ್ಪಳಿಸಿ ಹೊಡೆಯುತ್ತೇನೆ ರಾಜ ರಘುಕೋಟಿ ತೇಜ.
ಭಲ ಭಲ ಭಲ.
ಬಳಿ ಬಳಿ ರೈಲೈ ಸಾರಥಿ, ಇನ್ಯಾತಕ್ಕೆ ಆಲಸ್ಯ? ನಮ್ಮ ರಾಜ್ಯನ ಆಜ್ಞೆಯಂತೆ ನಮ್ಮ ಉದ್ಯಾನವನಕ್ಕೆ ಹೋಗೋಣ ನಡಿ ಸಾರಥಿ. ರಥವನ್ನು ಮುಂಭಾಗ್ಯ ಬಿಡುವಂತ ನಾವು ಜಾಗೃತೆ.
ಕರ್ಣ, ಕರ್ಣ, ಕೌರವ, ಕರ್ಣ, ಕೌರವ.
ಅಹೋ ಕರ್ಣ,
ಅಹೋ ದುರ್ಯೋಧನ,
ದ್ರೋಣಾದಿ ನಾಯಕರೆಲ್ಲ ಬೆಂಬಲವಾಗಿ ಮುಂಭಾಗದಲ್ಲಿ ಬರಲಿ. ನಮ್ಮ ಭಾವ ಮೈದುನನಾದ ಸೈಂಧವ, ಅಶ್ವತ್ಥಾಮ, ಕೃಪಾಚಾರ್ಯ, ಶಕುನಿ, ಶಲ್ಯ ಮೊದಲಾದವರ ಈ ವನಃ ಪ್ರವೇಶ ಮಾಡಿ ಸ್ವಸ್ಥವಾದ ಸ್ಥಳದಲ್ಲಿ ಠಾಣಮಂ ಹೂಡಿ ಯಾವತ್ ಪ್ರಜೆಗಳು ಪ್ರಮುಖ ವೀರರು ನಿರ್ಮಲವಾದ ಸ್ಥಳದಲ್ಲಿ ಸ್ಥಾನಮ ಮಾಡಿದ ವೀರರೇ ರಣಗಂಭೀರರೇ.
ಅಹೋ ರಾಜ,
ಅಹೋ ಕರ್ಣ,
ನೀನು ಹೇಳಿದ ಪ್ರಕಾರ ಈ ಧನುಷ್ಯ ವನದಲ್ಲಿ ಸಕಲ ಪರಿಹಾರ ತಾನೇ ಕೊಡಿಸಬೇಕು ರಾಜ. ಸಂದ್ರಮ ರಾಜ.
ಬಳಿ ಬಳಿ ರೈಲೇ ಸಾರಥಿ,
ಭೂಪತಿ,
ಇದು ಏನೋ ಈ ವನ ಮಧ್ಯದಲ್ಲಿ ಒಣಗತ್ತಲು?
ಏನು ಸ್ವಾಮಿ?
ಎಲ್ಲಿ ನೋಡಿದರು ರಥ, ವಾಜಿ, ತುರಗ, ಛತ್ರಿ, ಚಾಮರ, ಪಟಾಕಿ, ಬಾಣ, ಬತ್ತಿ, ಸಾಯಗಂಗ ಪಿಡಿದ ಬಳರ
ನೆರೆದಪ್ಪಿ ಸಮುದ್ರದಂತೆ ಕಾಣುವ ಈ ಕೆಲ ಸಮುದ್ರವಿದೆ.
ಹಾ ದೇವಾ,
ಯಾ ಸಾರಥಿ, ಇವರು ದಾವ ರಾಜರು, ದಾವ ದೇಶಾಧಿಪರು ಎಲ್ಲಿಂದ ಬಂದರು, ಏನು ಕಾರಣಕ್ಕೆ ನಮ್ಮ ಒಲವ ಪಕ್ಕರು?
ಹಾ
ಇವರು ಫಲ ಪುಷ್ಪವನ್ನು ಕೇಳುತ್ತಾ ಪಕ್ಷಿಗಳನ್ನು ಕೊಲ್ಲುತ್ತಾ ಇರುವರು. ಇವರು ಯಾರ ಆಜ್ಞೆಯ ಪಡೆದು ನಮ್ಮ ಒಳಗ ಪ್ರವೇಶಿಸಿದರು ಸಾರಥಿ? ಉಳ್ಳು ರಥವನ್ನು ಬಿಡುವಂತನಾಗು ಜಾಗೃತೆ.
ನಿನ್ನ ಸುಂಕಾಲ ದೇವ.
ಅಹೋ ಕರ್ಣ,
ಅಹೋ ದುರ್ಯೋಧನ,
ಹುಲ್ಲು ವನಜನಂದು ನಮ್ಮ ಎದುರಿನಲ್ಲಿ ನಿಂತು ಒದರುವ ಈ ಅಧಮನದಾರ ಎಲೈ ವನಚರಣೆ, ಎಲೈ ಮೂರ್ಖನೇ,
ಏ ಅಧಮನೇ,
ರಾಜಾದಿ ರಾಜ ನಮ್ಮ ಭಾವ ತಿಳಿಯದೆ ಬಾಯಿಗೆ ಬಂದಂತ ಮಗಳವೆಯ
ಸಹಜವಾಗಿ ಮಾತನಾಡುವರೇ.
ಬಳಿರ ನಿನ್ನ ಹಿಡಿದು ಚಿನ್ನಚಿತ್ರ ಮಾಡಿಸುವೆ. ನಿಮ್ಮಂತ ಚಾರರಿಗೆ ಈ ಪರಿಶಿಕ್ಷಿಸಬಾರದೆಂಬ ಪ್ರಮಾಣ ಉಂಟು. ಅಹೋ ಕರ್ಣ,
ಅಹೋ ದುರ್ಯೋಧನ,
ಇವನ ಹಿಡಿದು ಬಳಿರೆ ಚಟ್ಟನ ಕಪಾಲ ಕಂದಾಟ ಹೊಡೆದು ಇವನ ಹಣೆಯ ಸುಣ್ಣದ ಬಟ್ಟೆ ಇಟ್ಟು ಈ ಕೂಳನ ಭಂಗ ಬಿಡು ಕಂಡ್ಯ ಕರ್ಣ ಭುವನವರ್ಣ.
ಬಳಿರೇ ನನ್ನ ತಮರಾದ ಕೌರವ ಕರ್ಣಾದಿಗಳೇ,
ಎಲೈ ಭ್ರಷ್ಟಗಂಧರ್ವನೇ,
ನೀವು ದಾರಾಟ ಇದ್ದ ನಮ್ಮ ಒಲವ ಬಗ್ಗಿರಿ, ನಿಮ್ಮ ತಲೆಗಳಲ್ಲಿ ಬಿಡದೆ ಈ ಭೂಮಂಡಲಕ್ಕೆ ಅರ್ಪಿಸುವನು. ಇಂದ್ರ ಮಹಾರಾಜನ ಆಜ್ಞೆ ಇಲ್ಲದ ಈ ದಾರಾದರೂ ಬಂದರೆ ರಾಜನಿಗೆ ತಿಳಿಸಬೇಕೆಂದು ಆಜ್ಞೆ ಮಾಡಿರುವನು. ನಾನು ಹೇಳಿದ ಪ್ರಕಾರ ಹೋದರೆ ಒಳಿತಾಯಿತು, ಇಲ್ಲವಾಯ್ತೆ ಬಲರ. ನಿಮ್ಮ ರಾಜ್ಯರೆಂಬರ ಹೇಳಿ ಚಂಡಿಗೆ ಕೈ ಕಟ್ಟಿದ ಮರ್ಯಾದೆಯನ್ನು ಕಳೆದನ ನೋಡು. ಮುದದಿಂದ ಮೊದಲನೇದರಾಗಿ ನನ್ನ ಒಲವ ಪುಷ್ಪಗಳ ಮುಗಿದ್ದೆ ಈ ಬರಿ ಮಾಡುವಿರ. ಒಳ್ಳೆ ಮಾತಿನಿಂದ ನಮ್ಮ ರಾಜನಲ್ಲಿಗೆ ಬಂದರೆ ಒಳಿತಾಯಿತು, ಇಲ್ಲವಾಯ್ತೆ ಬಲರ. ನಿಮ್ಮನ್ನು ಕೊಲ್ಲದ ಎಂದಿಗೆ ಬಡುಕೊಲ್ಲ ನರಾದವ ನೋಡಿ ಎನ್ನೆಯ ಪರಾಕ್ರಮ.
ಬಲ್ಲಿರೇ ಎಲೆ ಗಂಧರ್ವರೋಳ ಅಧಮರಾದ ಮೂರ್ಖಾಸಿನ ಚಾಕಾರಿಯವನೇ,
ಏ ಕಬ್ಬಲಿಗ ಕರ್ಣನೇ,
ನನ್ನ ಅಧಮನೆಂದು ನುಡಿಯುವ ನಿನ್ನ ನಾಲ್ಗೆ ಕಿತ್ತು ಬಿಡುವೆ. ಬಲರ.
ದಟ್ಟದವಾದ ಇಳಮಂಡಲಕ್ಕೆ ನಿನ್ನ ತಲೆ ತಗ್ಗಿಸಿಕೊಂಡಿರುವುದು. ನಿನ್ನ ರೆಟ್ಟಗಳಮ್ಮೆರಡು ಪಿಡಿದು ಮುಡಿದು ಮುಚ್ಕೆಯಂ ಕಟ್ಟಿ ಚಟ್ಟನ ಕಪಾಳಕ್ಕೆ ಹೊಡಿವೆ. ಬಲರ ನಿನ್ನ ಕಪಾಳಕ್ಕೆ ಚಟ್ಟನೆ ಹೊಡೆದು ನಿನ್ನ ಮಿಡಿದು ಜಡಿದು ಮುಡಿದು ಮೂಗಿನ ಮೇಲೆ ಸುಣ್ಣದ ಬತ್ತಿಯಂ ಬರೆದು ಕಳಿಸುವೆ. ನಿಮ್ಮ ರಾಜನ ಬರೆ ಹೇಳು. ಬಲರ ವಿದ್ದಗಳೆಂಬೆರಡು ಮುಡಿದು ವಿದ್ದದೋಳ ಅಪರಿಮಿತವನ್ನು ತೋರಿ ವೈರಿಗಳ ರುಂಡಗಳ ದಟ್ಟಿಸಿ ಗಂಡು ಪಿಶಾಚಿಗಳ ವೈರಿಗಳ ಖಂಡಿಸುವೆ. ಖಂಡಿಗ ವನಚರಣೆ ಹೋಗಿ ನಡೆ ಅತಿ ಬೇಗನೆ.
ಬಿಡಿಬಿಡಿರೇಲಯ್ಯದಮರಾದವರೇ,
ಎಲೈ ಭ್ರಷ್ಟ ಗಂಧರ್ವನೇ,
ಅಮರಾದಿ ವಲ್ಲಭನಾದ ಇಂದ್ರ ಮಹಾರಾಜನು ಈ ವನದೊಳಗಾರಾದರೂ ಬಂದರೆ ವಲಯಕ್ಕೆ ಬಿಡಬಾರದೆಂದು ಚಂಡಿಯ ಕೈ ಕಟ್ಟು ತಪ್ಪಿ ಹಿಡಿದು ತರುವರೆಂದು ಆಜ್ಞೆಯನ್ನು ಮಾಡಿರುವರು. ಏ ಮೂರ್ಖರೇ,
ಎಲೈ ಅಧಮನೇ,
ಇಲ್ಲ ವಾಯ್ದ್ಯ ಬಳರ ನಿಮ್ಮೆಲ್ಲರನ್ನು ಹಿಡಿದು ಸದೆ ಬಡಿದು ನಮ್ಮ ರಾಜರಲ್ಲಿಗೆ ಬಿಡಿದ ಇವನು. ನಿಮಗೆ ಗರ್ವ ಎಷ್ಟು ಬಾಯಿಗೆ ಬಂದಂತೆ ಬೊಗಳಾಡುವೆಯಾ? ಜಾಗ್ರತೆಯಿಂದ ಯುದ್ಧಕ್ಕೆ ಸನ್ನದ್ಧರಾಗ್ರೆ ಹಸಿ ಮೂರ್ಖರೇ.
ಅದೇ ಪ್ರಕಾರ ಇದ್ದಕ್ಕೆಲ್ಲ ಮೂರ್ಖನೇ.